Hi, welcome back to my YouTube channel. February ಏಳು ಎರಡು ಸಾವಿರದ ಇಪ್ಪತ್ತೈದು ಅಂದರೆ ಇವತ್ತಿನ ಶುಂಠಿ ಬೆಲೆ ಹೇಗಿದೆ ಎಂದು ನೋಡೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಈ ವಿಡಿಯೋಗೊಂದು ಲೈಕ್ ಮಾಡಿ. ಹಾಗಿದ್ರೆ ಬನ್ನಿ ನೋಡೋಣ ಇವತ್ತಿನ ಹಸಿ ಶುಂಠಿ ಬೆಲೆ ಹೇಗಿದೆ ಅಂತ. ಹುಣಸೂರು ಮಿನಿಮಮ್ ಪ್ರೈಸ್ ಒಂದು ಸಾವಿರ, ಮ್ಯಾಕ್ಸಿಮಮ್ ಪ್ರೈಸ್ ಸಾವಿರದ ಇನ್ನೂರ ತೊಂಬತ್ತು, ಆ್ಯಾವ್ರೇಜ್ ರೇಟ್ ಸಾವಿರದ ಇನ್ನೂರು. ಪಿರಿಯಾಪಟ್ಟಣ ಮಿನಿಮಮ್ ಪ್ರೈಸ್ ಸಾವಿರದ ನಾನ್ನೂರು, ಮ್ಯಾಕ್ಸಿಮಮ್ ಪ್ರೈಸ್ ಸಾವಿರದ ಐನೂರು, ಆ್ಯಾವ್ರೇಜ್ ರೇಟ್ ಸಾವಿರದ ನಾನ್ನೂರು. ಬೇಲೂರು ಮಿನಿಮಮ್ ಪ್ರೈಸ್ ಒಂದು ಸಾವಿರ, ಮ್ಯಾಕ್ಸಿಮಮ್ ಪ್ರೈಸ್ ಸಾವಿರದ ಇನ್ನೂರು, ಆ್ಯಾವ್ರೇಜ್ ರೇಟ್ ಸಾವಿರದ ಇನ್ನೂರು. ಚಿಕ್ಕಮಗಳೂರು ಮಿನಿಮಮ್ ಪ್ರೈಸ್ ಒಂದು ಸಾವಿರ, ಮ್ಯಾಕ್ಸಿಮಮ್ ಪ್ರೈಸ್ ಸಾವಿರದ ಇನ್ನೂರು, ಆ್ಯಾವ್ರೇಜ್ ರೇಟ್ ಸಾವಿರದ ಇನ್ನೂರು. ಹಾಸನ ಮಿನಿಮಮ್ ಪ್ರೈಸ್ ಒಂದು ಸಾವಿರ, ಮ್ಯಾಕ್ಸಿಮಮ್ ಪ್ರೈಸ್ ಸಾವಿರದ ಇನ್ನೂರು, ಆ್ಯಾವ್ರೇಜ್ ರೇಟ್ ಒಂದು ಸಾವಿರ. ಅರಸೀಕೆರೆ ಮಿನಿಮಮ್ ಪ್ರೈಸ್ ಒಂದು ಸಾವಿರ, ಮ್ಯಾಕ್ಸಿಮಮ್ ಪ್ರೈಸ್ ಸಾವಿರದ ಇನ್ನೂರು, ಆ್ಯಾವ್ರೇಜ್ ರೇಟ್ ಒಂದು ಸಾವಿರ. ಸೋಮವಾರಪೇಟೆ ಮಿನಿಮಮ್ ಪ್ರೈಸ್ ಸಾವಿರದ ಮುನ್ನೂರು, ಮ್ಯಾಕ್ಸಿಮಮ್ ಪ್ರೈಸ್ ಸಾವಿರದ ಎಂಟುನೂರ ಎಪ್ಪತ್ತೈದು, ಆ್ಯಾವ್ರೇಜ್ ರೇಟ್ ಸಾವಿರದ ಮುನ್ನೂರ ನಲವತ್ತು. ಮೈಸೂರು ಮಿನಿಮಮ್ ಪ್ರೈಸ್ ಸಾವಿರದ ಎಂಟುನೂರು, ಮ್ಯಾಕ್ಸಿಮಮ್ ಪ್ರೈಸ್ ಎರಡು ಸಾವಿರದ ನೂರು, ಆ್ಯಾವ್ರೇಜ್ ರೇಟ್ ಸಾವಿರದ ಎಂಟುನೂರು. ಸಂತೆಸರಗೂರು ಮಿನಿಮಮ್ ಪ್ರೈಸ್ ಸಾವಿರದ ಇನ್ನೂರು, ಆ್ಯಾವ್ರೇಜ್ ರೇಟ್ ಸಾವಿರದ ಇನ್ನೂರು, ಮ್ಯಾಕ್ಸಿಮಮ್ ರೇಟ್ ಸಾವಿರದ ಮುನ್ನೂರು. ದಾವಣಗೆರೆ ಮಿನಿಮಮ್ ಪ್ರೈಸ್ ಸಾವಿರದ ನಾನ್ನೂರು, ಮ್ಯಾಕ್ಸಿಮಮ್ ಪ್ರೈಸ್ ಸಾವಿರದ ಐನೂರು, ಆ್ಯಾವ್ರೇಜ್ ರೇಟ್ ಸಾವಿರದ ಮುನ್ನೂರು. ಇದಾಗಿತ್ತು ಇಂದಿನ ಶುಂಠಿ ರೇಟ್. Thank you.